ಕೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ. ಅಂದರೆ ಸೂರ್ಯ ಹುಟ್ಟುವ ಕ್ಷಣ, ಪ್ರಕೃತಿ ರಮಣೀಯ ದೃಶ್ಯವನ್ನು Da Ra ಬೇಂದ್ರೆಯವರ ಕವನದಲ್ಲಿ ನೋಡ್ಬೋದು. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನ್ನ ಚಾನಲ್ಲು ಚಿನ್ನದ ಎರಕಾವ ಹೊಯ್ದಂಗೆ. ಎಲ್ಲರಿಗೂ ನಮಸ್ತೆ. Welcome back to Happy Family Manjunath YouTube channel. ಕವಿ ಪರಿಚಯ, ದ್ವಿತೀಯ ಭಾಷೆ ಕನ್ನಡ ಕವಿ ಪರಿಚಯ ಮುಂದುವರೆದ ಭಾಗ. ಇನ್ನು ಬಸವರಾಜ ಸಾದರ ಮತ್ತು ರಮೇಶ ಗೌಡ ಅವರ ಕವಿ ಪರಿಚಯ ಹೇಳಿದ್ರೆ ಸಮಾಪ್ತಿ ಆಗುತ್ತೆ ಕಂಪ್ಲೀಟು ಲಿಟ್ರೇಚರು. 19th century, 19th ಸೆಂಚುರಿಯಲ್ಲಿ ಹುಟ್ಟಿರೋರು. ಇನ್ನು ಕುಮಾರವ್ಯಾಸ ಮತ್ತು ವಚನಕಾರರು ಇರ್ತಾರೆ, ಅದನ್ನು ಮತ್ತೊಂದು ಸೆಷನಲ್ಲಿ ಮಾಡ್ತೀನಿ. ತೆರೆ ಮೇಲೆ ನೋಡ್ತಾ ಇದ್ದೀರಾ ಬಸವರಾಜ ಸಾದರ ಆ್ಯಂಡ್ ರಮೇಶ ಗೌಡ ಇವರ ಕವಿ ಪರಿಚಯವನ್ನು ನೋಡ್ಬಿಡೋಣ. Yes, first Basavaraj Sadar 1955, 1955. ನೋಡಿ, ಬಸವರಾಜ ಸಾದರ ಎಲ್ಲಿ? ಧಾರವಾಡ ಜಿಲ್ಲೆಯ ಕುಂದಗೋಳಿನ ಸಾದರ, ಕುಂದಗೋಳಿನ ಸಾದರ, ಧಾರವಾಡ ಜಿಲ್ಲೆ ಕುಂದಗೋಳು ಊರು. 1955 ಸನ್ಮಾನ್ಯರು doctor Basavaraj Sadar. Okay, next. Yes, Basavaraj Sadar 1955. Dharwad ಜಿಲ್ಲೆ ಕೆಳಗಡೆ ಬಂತು, ಕುಂದಗೋಳು ಮೇಲ್ ಬಂತು. ಎಸ್, ಪೇಜ್ ಓಪನ್, ನೆಕ್ಸ್ಟ್ ಪೇಜ್ಗೆ ಹೋಯ್ತು. ಇವರ ಕೃತಿಗಳು ಮೃದುವಾಗಿ ಮುಟ್ಟು ನೋಡೋಣ ಫಸ್ಟು. ನೋಡಿ, ಮೃದುವಾಗಿ ಮುಟ್ಟು, ಚಿಕ್ಕ ಮಗುವಿನ ಆ ಕೆನ್ನೆಯನ್ನು ಮೃದುವಾಗಿ ಟಚ್ ಮಾಡೋದು ಅಂತ ಸುಮ್ಮನೆ ಒಂದು ಸಂಕೇತವಾಗಿ. ಹೊಸ ಆಲೋಚನೆ ನೋಡಿ, ಹೊಸದಾಗಿ ಆಲೋಚನೆ ಬೆಳೆಯೋದು, ಹೊಸ ಆಲೋಚನೆ ಫ್ಲ್ಯಾಶ್ ಆಯಿತು. ನೆಕ್ಸ್ಟು ಸಿಸಿ ಫಸರ ಸುತ್ತು. ಸುತ್ತು ಅಂದರೆ ನಾವು ಹಿಂಗೆ ಹಿಂಗೆ ರೌಂಡ್ ಆಗ್ತಿರಲ್ಲ ಹಿಂಗೆ, ಸಿಸಿ ಫಸರ ಸುತ್ತು ಇವರ ಒಂದು ಕೃತಿ. ಇಲ್ಲೊಂದಿದೆ ನೋಡಿ ಮಕ್ಕಳೇ, ಇಲ್ಲಿ ಸಾರಿ ಅಂತ ಬಸ್ಕಿ ಹೊಡಿತಾ ಇದೆಯಲ್ಲ, ಅದೇನು ಅಂತ ನೋಡೋಣ. ಹೊಸ ಆಲೋಚನೆ, ಮೃದುವಾಗಿ ಮುಟ್ಟು. ಈಗ ಬಂತು ಸ್ವಲ್ಪ ಕೆಳಗಡೆ ತಪ್ಪು ದಂಡ. ಸುಮ್ಮನೆ ನಾನು ಈ ಬಸ್ಕಿ ಹೊಡೆಯೋದು ದಂಡದ ಥರ ತಗೊಂಡಿದ್ದೇನೆ ಅಷ್ಟೇ. ದಂಡ ಇದೆಯಲ್ಲ, ತಪ್ಪಿಗೆ ದಂಡ ಅಂದರೆ ಬಸ್ಕಿ ಹೊಡೆಸೋ ನಮ್ಮ ಒಂದು ಕಾಲದಲ್ಲಿ ಇತ್ತಲ್ಲ, ಆ ಕಾಲಕ್ಕೆ ಹೋಗಿ ಬಂದಂಗಾಯಿತು. ಇವ್ರದ್ದು ಕೃತಿಗಳು ಹೊಸ ಆಲೋಚನೆ, ಸಿಸಿಫಸರ ಸುತ್ತು, ಮೃದುವಾಗಿ ಮುಟ್ಟು ಮತ್ತು ತಪ್ಪು ದಂಡ, ಇದು ಇವರ ಪ್ರಮುಖ ಕೃತಿಗಳಾಗುತ್ತೆ ಮಕ್ಕಳೇ. ನೆಕ್ಸ್ಟ್, ಸಿಸಿಫರ ಸುತ್ತು ಹತ್ತಿರಕ್ಕೆ ಬಂದು ನಿಂತ್ಕೊಂತು.
ಇವರ ಪ್ರಶಸ್ತಿಯನ್ನು ನೋಡೋಣ ನಾವು. ಇವರು ಮಂಡಿಸಿದ ಒಂದು ಪ್ರೌಢ ಪ್ರಬಂಧ ಮಂಡಿಸಿದ್ದಾರೆ. ಪ್ರೌಢ ಪ್ರಬಂಧ ಬಸವರಾಜ ಕಟ್ಟಿಮನಿಯ ವಿಷಯದ ಮೇಲೆ, ಸಬ್ಜೆಕ್ಟ್ ಮೇಲೆ ಒಂದು ಪ್ರೌಢ ಪ್ರಬಂಧ ಬರೆದಿದ್ದಾರೆ. ಅದಕ್ಕೆ ಇವರಿಗೆ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಅದಕ್ಕೆ ಅಲ್ಲಿ MBBS ಮಾಡಿದ್ರೇನೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲೂ ಇದೆ ಅಂತ ನಾವು ತೋರಿಸ್ಬೋದು. ಬಸವರಾಜ ಕಟ್ಟಿಮನಿ ವಿಷಯದ ಮೇಲೆ ಪ್ರೌಢ ಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಗಳಿಸಿದರೆ ಬಸವರಾಜ ಸಾದರ ಶ್ರೀಯುತರು. ಇದು ಬಸವರಾಜ ಸಾದರ ಅವರ ಕವಿ ಪರಿಚಯ. ಪೇಜ್ ಹೋಯ್ತು. 1975 ಲಾಸ್ಟ್ ನನ್ನ ಕವಿ ಪರಿಚಯದಲ್ಲಿ 04 ಚಿಕ್ಕ ನಂಬರ್ ಆದರೆ 75 ದೊಡ್ಡ ನಂಬರು. 04 ಚಿಕ್ಕ ನಂಬರ್ ಕುವೆಂಪು, ದೊಡ್ಡ ನಂಬರು 75 ರಮೇಶಗೌಡ MK ಇವರೇ ಚಿತ್ರದಲ್ಲಿದ್ದಾರಲ್ಲ. ಈ 75 ಆ ಕಡೆ ಈ ಕಡೆ ಮುಂದೆ ಹಿಂದೆ ಹೋಗ್ತಾ ಇದೆ. ನೋಡೋಣ ಏನಾದರೂ ಚೇಂಜಸ್ ಆಗುತ್ತೇನೋ ಅಂತೇಳಿ. ಓಕೆ, ರಮೇಶಗೌಡ 1975. ಹಾಂ, ಧಾರವಾಡ ಅವರು ಅಷ್ಟೇ. ಯಾರು? ಬಸವರಾಜ ಸಾದರ. ಇವರು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು, ಯಾವುದು ವೈಟ್ ಕಲರ್ ನವಲಗುಂದ ತಾಲೂಕು. ಇದೆಲ್ಲ ಕಿತ್ತೂರಿನ ರಮೇಶ ಗೌಡ, ಕಿತ್ತೂರಿನ ರಮೇಶ ಗೌಡ, ಇದು ಅವರ ಊರು. ಬನ್ನಿ, ರಮೇಶ ಗೌಡ ಅವರ ಕೃತಿಗಳನ್ನು ನೋಡ್ತಾ ಹೋದರೆ ನಾವು ಈಗಲ್ ನೋಡ್ತಾ ಇದ್ದೀರಾ, ಅಮೃತಕ್ಕೆ ಹಾರಿದ ಗರುಡ, ಅಮೃತಕ್ಕೆ ಹಾರಿದ ಗರುಡ, ಅಮೃತ ದೇವತೆಗಳು ಕುಡಿದಿರೋದು ಗೊತ್ತಿರುತ್ತೆ, ಹಾರಿದ ಈಗಲ್ ಗರುಡ. ಇನ್ನೊಂದು ರೂಪ ಬಯಲು. ನೋಡಿ, ಇವತ್ತು ಆಡೋದಕ್ಕೆ ಗ್ರೌಂಡ್ ಇಲ್ಲ ಮಕ್ಕಳೇ, ಇಂಡೋರ್ ಜಾಸ್ತಿ ಇದೆ ಹೊತ್ತು ಔಟ್ಡೋರ್ ಇಲ್ಲ. ಯಾಕಂದರೆ ಎಲ್ಲವೂ ಕೂಡ ನಗರೀಕರಣ ಆಗಿರೋದ್ರಿಂದ ಎಲ್ಲವೂ ಕೂಡ ಮನೆಗಳು, ಕಟ್ಟಡಗಳು, ಫ್ಯಾಕ್ಟ್ರಿಗಳಾಗಿರೋದ್ರಿಂದ ಬಯಲಿಲ್ಲ ಇವತ್ತು, ಬಹಳ ಕಮ್ಮಿ. ಅದಕ್ಕೆ ಅಮೃತಕ್ಕೆ ಹಾರಿದ ಗರುಡ ಮತ್ತು ರೂಪ ಬ್ಯೂಟಿ, ರೂಪ ಬಯಲು, ಇದು ಎರಡು ಇವರ ಶ್ರೀಯುತರ ಸಾಹಿತ್ಯದ ಎರಡು ಪ್ರಮುಖ ವಿಷಯಗಳು ಅಥವಾ ಒಂದು ಕೃತಿಗಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ನೋಡಿ, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಅವರ ಜೀವನ ಚರಿತ್ರೆಯನ್ನೇ ಬರೆದಿದ್ದಾರೆ ಇವರು. ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಅವರ ಜೀವನ ಚರಿತ್ರೆಯನ್ನೇ ಬರೆದಿದ್ದಾರೆ. ಹಾಗಾಗಿ ಇದು ಅವರ ಬತ್ತಳಿಕೆಯಲ್ಲಿರ್ತಕ್ಕಂಥ ಮತ್ತೊಂದು ಅಸ್ತ್ರ. ಓಕೆ ಓಕೆ, ಪ್ರಶಸ್ತಿ ನೋಡ್ಬಿಡೋಣಲ್ಲ. ಹಾಂ, ಮತ್ತೆ ಓ ಆಗಲೇ ನೋಡಿದ್ದೆ, ಎಸ್, ಆಗಲೇ ನೋಡಿದ್ದಾದರೂ ಕೂಡ ಈ ಒಂದು ಕಥಾ ಸಂಕಲನಕ್ಕೆ ಅಮೃತಕ್ಕೆ ಹಾರಿದ ಗರುಡ ಈ ಒಂದು ಕಥಾ ಸಂಕಲನಕ್ಕೆ ಶ್ರೀಯುತರಿಗೆ ಕನ್ನಡ ಸಾಹಿತ್ಯ ಪರಿಷತ್, ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ ಅವರು ರತ್ನಾಕರ ವರ್ಣಿ ಅನ್ನೋ ಒಂದು ಹಳೆಗನ್ನಡ ಕವಿಯ ಹೆಸರಿನಲ್ಲಿ ಮುದ್ದಣ್ಣ ದತ್ತಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಕನ್ನಡ ಸಾಹಿತ್ಯ ಪರಿಷತ್ ರತ್ನಾಕರ ವರ್ಣಿ ಮುದ್ದಣ್ಣ ದತ್ತಿ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಇದು ಎಂ ರಮೇಶಗೌಡ ಅವರ ಕವಿ ಪರಿಚಯ. ಮಕ್ಕಳೇ, ಸುಮಾರು ಒಂದು 5-6 ದಿನಗಳಿಂದ ನಾನು ಬಿಟ್ಟು ಬಿಡದೆ ನಿಮಗೆ ಯೂಟ್ಯೂಬ್ನಲ್ಲಿ, ನನ್ನ ಯೂಟ್ಯೂಬ್ನಲ್ಲಿ ನಾನು ಕವಿ ಪರಿಚಯವನ್ನು ಹಾಕಿದ್ದೀನಿ. ನೋಡಿ, ಇದನ್ನು ನೀವು ನೋಡಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಆಗಲೇ ಹಾಡಿನಲ್ಲಿ ಹೇಳಿದ್ನಲ್ವ, ನಿಮ್ಮ ಒಂದು ಸಬ್ಸ್ಕ್ರೈಬ್ ಬೇಕು, ಚಿನ್ನದಂಥ ಸಬ್ಸ್ಕ್ರೈಬ್ ಬೇಕು. ಹಾಡಿನೊಂದಿಗೆ ಸಮಾಪ್ತಿ ಮಾಡ್ತೀನಿ. Thank you, thank you so much. ಮತ್ತೆ ಸಿಗೋಣ, ಬಾಯ್.